ಶರಣ ಶ್ರೇಷ್ಠನಾಗಿ ನೀಡಿದೆ ನೀ ಸರ್ವರಿಗಾನಂದ. ಪರಮ ಪಾವನ ದುರಿತ ನಿವಾರಣ, ಪರಮ ಪಾವನ ದುರಿತ ನಿವಾರಣ. ಮರಣದಿಂದ ದೂರ ಮಾಡು ಚಿಂತೆಯ ಪರಿಹಾರ, ಮರಣದಿಂದ ದೂರ ಮಾಡು ಚಿಂತೆಯ ಪರಿಹಾರ. ಶರಣ ಜ್ಯೋತಿ ಶ್ರೀ ಶಿವಲಿಂಗ ನಿನಗೆ ಶರಣು, ಶರಣ ಜ್ಯೋತಿ ಶ್ರೀ ಶಿವಲಿಂಗ ನಿನಗೆ ಶರಣು. ಧರೆಯೊಳಧಿಕಾನಿ ನೆನೆಸಿ ಮೆರೆದೆ ಶರಣ ಕುಲದ ಭಾನು, ಧರೆಯೊಳಧಿಕಾನಿ ನೆನೆಸಿ ಮೆರೆದೆ ಶರಣ ಕುಲದ ಭಾನು. ಶರಣು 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 ಶರಣ ಶಿವಲಿಂಗಗೆ ಶರಣು, ಶರಣು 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 ಶರಣ ಶಿವಲಿಂಗಗೆ ಶರಣು.
ನಿರ್ಮಲಾಯ ಪ್ರಶಾಂತಾಯ ತಸ್ಮೈ ಶ್ರೀ ಗುರವೇ ನಮಃ.
ರಚಿಸಿರುವಂತಹ ಶರಣರ ಪದಗಳನ್ನ ಆಕಾಶವಾಣಿ ಮತ್ತು ದೂರದರ್ಶನ ಕಲಾವಿದರು ಒಂದು ಪ್ರಾರ್ಥನಾ ಗೀತೆಯನ್ನು ನೆರವೇರಿಸಿಕೊಡಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅವರಿಗೆ ತಬಲಾ ಸಾಥ್ ನೀಡಲಿದ್ದಾರೆ ಶ್ರೀ ಮೌನೇಶ್ ಪಂಚಾಳ್. ಆಕಾಶವಾಣಿ ಮತ್ತು ದೂರದರ್ಶನ ಕಲಾವಿದರು ತಬಲಾ ಸಾಥವನ್ನು ನೀಡಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಹಲ್ ಹಲ್. ಧರ್ಮ ವೇದಿಕೆ ಸಭೆಯಲ್ಲಿ ಉಭಯ ಪೂಜ್ಯರ ಅತಿಥಿಗಳಿಗೆ, ಅಧ್ಯಕ್ಷರಿಗೆ ಶರಣಾರ್ಥಿಗಳನ್ನು ಸಲ್ಲಿಸಿ ಬಂದಿರತಕ್ಕಂಥ ಶರಣ ಬಂಧುಗಳಿಗೆ ಶರಣ ಶರಣಾರ್ಥಿಗಳು. ಹಾಡ್ತಕ್ಕಂಥ ಪ್ರಾರ್ಥನಾ ಗೀತೆ ಸಿದ್ದರಾಮ ಶಿವಯೋಗಿಗಳ ಬರೆದಿರುವ ಒಂದು ಗೀತೆ. ಶಿವ ಶಿವಶರ ನಿತ್ಯ ಭಜಿಸೋ ಸತ್ಯ ಶಿವ ಶರಣರ ನಿತ್ಯ ಭಜಿಸೋನಿ. ಸತ್ಯ ಶಿವ ಶರಣರ, ಸತ್ಯ ಶಿವ ಶರಣರ ನಿತ್ಯ ಭಜಿಸೋನಿ. ಮೃತ್ಯುಭಯ ನಾಶವು ಸತ್ಯಮಿದೆಂದು, ಮೃತ್ಯುಭಯ ನಾಶವು ಸತ್ಯಮಿದೆಂದು, ಸತ್ಯ ಶಿವ ಶರಣರ, ಸತ್ಯ ಶಿವ ಶರಣರ ನಿತ್ಯ ಭಜಿಸೋನಿ.
ಜಗದ ಯಂತ್ರವಾಹಕ ಚನ್ನ ಮಲ್ಲಿಕಾರ್ಜುನ ಸಾಕೆಂಬೆನ್ನಕ್ಕ. ಆರಂಭದಲ್ಲಿ ಎನ್ನ ಆರಾಧ್ಯ ಗುರುಗಳಾದ ಪರಮ ಪೂಜ್ಯ ಶಿವಲಿಂಗ ಮಹಾಶಿವಯೋಗಿಗಳವರ ಶ್ರೀಚರಣಗಳನ್ನು ಎನ್ನ ಮಸ್ತಕದ ಮೇಲೆ ಧರಿಸಿಕೊಂಡು ಈ ಕ್ಷೇತ್ರದ ಕರ್ತೃಪುರುಷ ಮಹಿಮಾಮೂರ್ತಿ ಶ್ರೀ ಸದ್ಗುರು ಶರಣ ಶಿವಲಿಂಗೇಶ್ವರರ ಅಡಿದಾವರಗಳಲ್ಲಿಯೂ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸಿ ಇಂದಿನ ಈ ವೇದಿಕೆಯ ಮೇಲೆ ಶ್ರೀ ಸದ್ಗುರು ಶರಣ ಶಿವಲಿಂಗೇಶ್ವರ ಸಾಧು ಮಹಾರಾಜರ 150ನೇ ಜಯಂತ್ಯೋತ್ಸವದ ಕಾರ್ಯಕ್ರಮದ ನಿಮಿತ್ತವಾಗಿ ಶ್ರೀ ಶರಣ ಶಿವಲಿಂಗೇಶ್ವರ ಸಾಂಸ್ಕೃತಿಕ ಹಾಗೂ ಗ್ರಾಮೀಣ ಅಭಿವೃದ್ಧಿ ಸೇವಾ ಸಂಸ್ಥೆ ಮಾದನ ಹಿಪ್ಪರಗ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಕಲಾ ಸೌರಭ ಎನ್ನುವ ಸಂಸ್ಕೃತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿ ನಮ್ಮ ನಿಮ್ಮೆಲ್ಲರಿಗೂ ದರ್ಶನ ಭಾಗ್ಯವನ್ನು ಕರುಣಿಸುತ್ತಿರುವಂತಹ ಪರಮ ಪೂಜ್ಯರು, ನಗುಮೊಗದ ಒಡೆಯರು, ಮಾತೃ ಹೃದಯಗಳು ಪರಮ ಪೂಜ್ಯ ಅಭಿನವ ಶಿವಲಿಂಗ ಮಹಾಸ್ವಾಮಿಗಳವರ ಅಡಿದವರೆಗಳಲ್ಲಿ ಸಮಸ್ತ ಜನತೆಯ ಪರವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸುತ್ತಾ ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ತುಂಬು ಹೃದಯದ ಸ್ವಾಗತವನ್ನು ಕೋರಬಯಸ್ತಾ ಇದ್ದೇನೆ. ಸ್ವಾಗತ, ಸುಸ್ವಾಗತ.
ಧಾರೂಢ ಮಹಾಶಿವಯೋಗಿಯನ್ನು ಧ್ಯಾನಿಸಿ ವಿಶ್ವಗುರು ಬಸವಣ್ಣನನ್ನು ಸ್ಮರಣೆ ಮಾಡಿಕೊಂಡು ಮಹಿಮಾಮೂರ್ತಿ ಸದ್ಗುರು ಶರಣ ಶಿವಲಿಂಗೇಶ್ವರರ ಮಹಾಕರ್ತುಗದೆ ಕೂಡ ಭಕ್ತಿಯ ಶರಣಗಳನ್ನು ಸಲ್ಲಿಸಿ ಕಲಾ ಸೌರಭ ಸಂಸ್ಕೃತಿ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಶ್ರೀಮನ್ಯಜನ ನಿರಂಜನ ಪ್ರಣವ ಸ್ವರೂಪಿ ಅಭಿನವ ಶಿವಲಿಂಗ ಮಹಾಸ್ವಾಮಿಗಳವರಲ್ಲಿ ಕೂಡ ಭಕ್ತಿಯ ಶರಣುಗಳನ್ನು ಸಲ್ಲಿಸಿ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಶಟಸ್ಥಲ ಬ್ರಹ್ಮಿ ಶಾಂತವೀರ ಶಿವಾಚಾರ್ಯರಲ್ಲಿ ಕೂಡ ಭಕ್ತಿಯ ಶರಣುಗಳನ್ನು ಸಲ್ಲಿಸಿ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಗ್ರಾಮ ಸೇವಕರಾಗಿ ಗಣ್ಯ ವ್ಯಕ್ತಿಗಳೇ, ಮುಖ್ಯ ಎಲ್ಲ ಪದಾಧಿಕಾರಿಗಳೇ ಹಾಗೂ ಕಾರ್ಯಕ್ರಮದಲ್ಲಿ ಹಲವಾರು ಕಲಾವಿದರು ಬಂದಿದ್ದಾರೆ, ಹಲವಾರು ವಿಶೇಷ ಗಣ್ಯ ವ್ಯಕ್ತಿಗಳು ಬಂದಿದ್ದಾರೆ. ಎಲ್ಲರಿಗೂ ಕೂಡ ಸೇರಿಕೊಂಡಿರ್ತಕ್ಕಂಥ ಎಲ್ಲ ನನ್ನ ತಂದೆ ತಾಯಿಗಳೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರೂ ಕೂಡ ಭಕ್ತಿ ಶರಣು ಶರಣಾರ್ಥಿಗಳು. ಕಾರ್ಯಕ್ರಮ ಬಹಳಷ್ಟು ಲೇಟ್ ಆಗಿದೆ. ಎಲ್ಲಕ್ಕಿಂತ ವಿಶೇಷ ಏನಂತ ಕೇಳಿದರೆ, ಇನ್ನೂರಿಗೆ ಸಿದ್ದರಾಮಣ್ಣ ಅವರು ಒಂದು ಮಾತನ್ನು ಹೇಳಿದರು. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಈ ಕಾರ್ಯಕ್ರಮವನ್ನು ಕಲಾ ಸಂಘ ಎಲ್ಲ ಕಲಾವಿದರನ್ನು ತಂದು ನಮಗೆಲ್ಲರಿಗೆ ಆನಂದ ಸಂತೋಷವನ್ನು ಉಂಟು ಮಾಡಿರ್ತಕ್ಕಂಥವ್ರು ಯಾರಂತ ಕೇಳಿದ್ರೆ ಅದು ಚಂದ್ರಕಾಂತ್ ಗುಳಿಗೆಯವರು. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮುಖಾಂತರ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಬೇಕು. ಹೋದ ವರ್ಷನೂ ಕೂಡ ರಥೋತ್ಸವ ಸಮಯದೊಳಗೆ ಸದ್ಗುರು ಶರಣ ಶಿವಲಿಂಗೇಶ್ವರ ಮಠದ ಆವರಣದೊಳಗೆ ಈ ಕಾರ್ಯಕ್ರಮವನ್ನು ಬಹಳ ಪ್ರಯತ್ನಗಳನ್ನು ಮಾಡಿ, ಯಾರಾದರೂ ಬರ್ತಾರಿಲ್ಲೋ, ಈ ಕಾರ್ಯಕ್ರಮ ನೋಡ್ತಾರಿಲ್ಲೋ, ಬಹಳಷ್ಟು ಪ್ರಯತ್ನಗಳನ್ನು ಮಾಡಿ ಮಾದನಿಪ್ಪರಗ ಹಲವಾರು ಊರಿನಿಂದ, ಗದಗ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಹಲವಾರು ಕಲಾವಿದರನ್ನು ಕರೆಸಿ ನಮ್ಮೂರ ಜನತೆ ನೋಡಬೇಕು, ಆನಂದ ಪಡಬೇಕು, ಸಂತೋಷ ಪಡಬೇಕು ಅನ್ನೋ ಉದ್ದೇಶದಿಂದ ಪ್ರಯತ್ನ ಪಟ್ಟು ಚಂದ್ರಕಾಂತ್ ಗುಳಿಗೆಯವರು ಈ ಯಶಸ್ಸಿನ ಕಾರ್ಯಕರ್ತರಾಗಿದ್ದಾರೆ ಅಂತಕ್ಕಂಥದ್ದು ಅನಿಸ್ತದೆ. ಅದಕ್ಕೆ ಇವತ್ತು ಕಾರ್ಯಕ್ರಮದಲ್ಲಿ ಹಲವಾರು ಕಲಾವಿದರು ಬಂದಿದ್ದಾರೆ. ಆ ಎಲ್ಲ ಕಲಾವಿದರಿಗೆ ನೀವು ಕೂಡ ಅವರಿಗೆ ನೀವು ಸಂತೋಷಪಟ್ಟು ಹಾಗೆ ಕಳಿಸೋದು ದೊಡ್ಡ ಆಗಬಾರ್ದು. ಅವರಿಗೆ ನಿಮ್ಮ ಕೈಲಾದಷ್ಟು ಸಹಕಾರವನ್ನು ಮಾಡಿ, ಅದ್ರ ಜೊತೆಗೆ ಗದಗದಿಂದ ಆಗಮಿಸಿರ್ತಕ್ಕಂಥ ಹಲವಾರು ಕಲಾವಿದರು, ಬಡ ಕಲಾವಿದರದಾರೆ, ಅವರಿಗೆಲ್ಲ ಪ್ರೋತ್ಸಾಹ ಕೊಟ್ಟು ಪುಟ್ಟರಾಜ ಮಹಾಶಿವಗಳವರು ಎಂಥ ಕಾರ್ಯ ಮಾಡಿದಾರೆ ಅಂತ ಕೇಳಿದ್ರೆ ಜಗತ್ತಿಗೆ ಆನಂದ ಸಂತೋಷ ಪಡುವಂಥದ್ದು. ಪುಟ್ಟರಾಜ ಗವಾಯಿಗಳು ಏನ್ ಬಡ್ಕೊಂಡ್ರು ಅಂತ ಕೇಳಿದ್ರೆ ಅವ್ರಿಗೆ ಏನೆಲ್ಲ ಜಗತ್ತು ಏನೆಲ್ಲ ಕೊಡ್ತದಂತ ಕೇಳಿದ್ರು ಕೂಡ ಅವ್ರು ಯಾವುದು ಕೂಡ ಆಸೆ ಪಡ್ಲಿಲ್ಲ. ಪುಟ್ಟರಾಜ ಶಿವಯೋಗಿಗಳು ಏನ್ ಪಡ್ಕೊಂಡ್ರು ಅಂತ ಕೇಳಿದ್ರೆ ಅವರಿಗೆ ರಾಷ್ಟ್ರ ಪ್ರಶಸ್ತಿಯನ್ನ ರಾಷ್ಟ್ರಪತಿಗಳು ಕೊಡ್ತೀನಂದ್ರು ಕೂಡ ಅವರು ಕರೆದು ಕೊಡಾಕ್ ಹೋಗಿದ್ರೆ ಏನಂದ್ರ ಅಂತ ಕೇಳಿದ್ರೆ, ರಾಷ್ಟ್ರ ಪ್ರಶಸ್ತಿ ಬೇಡ ನನಗೆ, ನನಗೆ ಕಣ್ಣಿಲ್ಲದ, ನನಗೆ ಕಾಲಿಲ್ಲದ, ನನಗೆ ಮಕ್ಕಳನ್ನ ಕೊಡ್ರಿ, ಅದೇ ರಾಷ್ಟ್ರ ಪ್ರಶಸ್ತಿ ಅಂತಕ್ಕಂಥ ಮಾತನ್ನ ಪುಟ್ಟರಾಜ ಗವಾಯಿಗಳು ಹೇಳ್ತಾರಂತ ಕೇಳಿದ್ರೆ ಆ ಎಲ್ಲ ಕಲಾವಿದರು ಆ ಆಶ್ರಮದೊಳಗೆ ಬೆಳೆದು ಇವತ್ತಿಗೆ ನಮ್ಗೆಲ್ಲರಿಗೆ ಸಂತೋಷ ಉಂಟು ಮಾಡಿರ್ತಕ್ಕಂಥವ್ರು. ಎಲ್ಲಕ್ಕಿಂತ ಗುಂಡಣ್ಣ ಡಿಗ್ಗಿಯವರು ಬಹಳಷ್ಟು ಹಾಸ್ಯವನ್ನು ಮಾಡುವಂಥವ್ರು. ನೀವೆಲ್ಲ ಕಾತುರದಿಂದ ಕಾಯ್ತಾ ಇದ್ದೀರಿ. ಅವರಿಗೆಲ್ಲರಿಗೆ ಜೋರಾದ ಚಪ್ಪಾಳೆ ಮುಖಾಂತರ ನಿಮ್ಗೆ ಧನ್ಯವಾದಗಳನ್ನು ಹೇಳಿ ಈ ಕಾರ್ಯಕ್ರಮದೊಳಗೆ ಎಲ್ಲರೂ ಕೂಡ ಭಾಗಿಗಳಾಗಿ ಸಂತೋಷವನ್ನು ಉಂಟು ಮಾಡಿದರೆ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಶರಣುಗಳನ್ನು ಹೇಳಿ ಎರಡು ಮಾತುಗಳಿಗೆ ವಿರಾಮ. ಹರಿ ಓಂ ತತ್ಸತ್.
ಈಗ 4 ದಿವಸ ಸ್ವಾಮಿಗಳು ಬಂದವರೆಲ್ಲ ಪ್ರವಚನ ಮಾಡಿದರು. ಈಗ ನಮಗೆ ಮನರಂಜನೆ ನೋಡಕ್ಕೆ ಅವಕಾಶ ಕೊಡ್ರಿ ಅಂಥೇಳಿ ನೀವೆಲ್ಲ ಅಂತಿರ್ಬೋದು. ನೀವೆಲ್ಲ ನಿಮ್ಮ ಆಸಕ್ತಿ, ನಿಮ್ಮ ಗಮನ ಎಲ್ಲ ಕಡೆ ಎಲ್ಲಿದೆ ಅಂತಂದರೆ ಕಲಾವಿದರ ಕಡೆ ಇದೆ. ಎಲ್ಲ ದೂರ ದೂರದ ಊರುಗಳಿಂದ ಕಲಾವಿದರು ಬಂದಿದ್ದಾರೆ, ಅವರ ಕಲೆಯನ್ನು ಪ್ರದರ್ಶನ ಮಾಡ್ತಾರೆ. ತಾವೆಲ್ಲರೂ ಸಹಿತ ಅದಕ್ಕೆ ಸರಿಯಾದ ರೀತಿ ಒಳಗಡೆ ಸ್ಪಂದನೆ ನೀಡ್ರಿ. ಚಂದ್ರಕಾಂತ್ ಗುಳಿಗೆಯವರು ಸದ್ಗುರುಗಳಾಗಿರುವ ಶರಣ ಶಿವಲಿಂಗೇಶ್ವರ ಹೆಸರಿನ ಒಳಗಡೆ ಒಂದು ಸಾಂಸ್ಕೃತಿಕ ಹಾಗೂ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಅದರ ಅಡಿ ಒಳಗಡೆ ಎಲ್ಲ ಕಲಾವಿದರನ್ನು, ಹಳ್ಳಿ ಹಳ್ಳಿಲಿರುವಂತಹ ಕಲಾವಿದರನ್ನು ಗುರುತಿಸಿ ಮುಖ್ಯ ಭೂಮಿಕೆಗೆ ತಂದು ಅವರನ್ನು ಈ ನಾಡ ಜನರಿಗೆ ಪರಿಚಯ ಮಾಡುವಂತಹ ಒಂದು ದೊಡ್ಡ ಸೇವೆಯನ್ನು ಮಾಡ್ತಾ ಇದ್ದಾರೆ. ಮತ್ತು ಈ ಕಲಾವಿದರಾಗಿ ಆಗಮಿಸಿರುವಂತಹ ಎಲ್ಲ ಕಲಾವಿದರಿಗೂ ಸಹಿತ ಶುಭವನ್ನು ಹಾರೈಸಿ ಮತ್ತು ನೀವು ಸಹಿತ ಸಂಗೀತ ಸಾಹಿತ್ಯದ ಆರಾಧಕರಾಗಬೇಕು. ಸಂಗೀತ ಸಾಹಿತ್ಯ ಕಲಾವಿಹೀನ ಪಶುಭಿರ್ ಸಮಾನ ಅಂತ ತಿಳ್ಕೊಂಡು ಒಂದು ಮಾತಿದೆ. ಯಾರಿಗೆ ಸಂಗೀತದ ಜ್ಞಾನ ಇರಲ್ಲ, ಸಾಹಿತ್ಯದ ಪರಿಚಯ ಇರುವುದಿಲ್ಲ, ಕಲೆಯ ಆರಾಧಕರಾಗಿ ಯಾರು ಇರೋದಿಲ್ಲಲ್ಲ, ಅವರೆಲ್ಲರೂ ಸಹಿತ ದನ ಕರುಗಳಿಗೆ ಮೂಕ ಪ್ರಾಣಿಗಳಿಗೆ ಸಮ ಅಂತ ಹೇಳ್ತಾರೆ. ಹೀಗಾಗಿ ನಮ್ಮ ಊರಿನ ಜನ ಅದಕ್ಕಿಂತ ಅದರ ವಿರುದ್ಧವಾಗಿರುವಂಥದ್ದು. ಕಾರಣ ಅಂತಂದರೆ ನಮ್ಮ ಊರು ಇದು ಸಂತರ ತವರೂರು, ಜೊತೆಗೆ ಕಲೆಯ ತವರೂರು ಸಹಿತ ಹೌದು ಅನ್ನುವಂಥದ್ದನ್ನು ನೀವೆಲ್ಲ ತೋರಿಸಿಕೊಡ್ತಿದ್ದೀರಿ. ನಿಮ್ಮೆಲ್ಲರಿಗೂ ಬಹಳ ಅಭಿರುಚಿ ಸಾಹಿತ್ಯದಲ್ಲಿ, ಕಲೆಯಲ್ಲಿ. ನೀವೆಲ್ಲ ದೊಡ್ಡಾಟ ಮಾಡ್ತೀರಿ, ಬಯಲಾಟ ಮಾಡ್ತೀರಿ, ನಾಟಕ ಮಾಡ್ತೀರಿ, ಇಲ್ಲಿ ಸ್ಟೇಜ್ ಮೇಲೂ ನಾಟಕ ಮಾಡ್ತೀರಿ, ಮನ್ಯಾಗೂ ಹೋಗಿ ನಾಟಕ ಮಾಡ್ತೀರಿ. ಎಲ್ಲ ನಿಮಗೆಲ್ಲ ರೂಢಿ ಅದ. ಹೀಗಾಗಿ ನೀವೆಲ್ಲ ಕಲೆಯ ದೊಡ್ಡ ಆರಾಧಕರಿದ್ದೀರಿ. ನಿಮ್ಗೆಲ್ಲರಿಗೂ ಒಳ್ಳೆಯದಾಗಲಿ. ಇಂಥ ಕಲಾವಿದರನ್ನು ಗೌರವಿಸಿ ಅವರನ್ನು ಬೆಳೆಸ್ರಿ ಅಂತೇಳಿ ಹಾರೈಸಿ ನನ್ನೆರಡು ಮಾತುಗಳಿಗೆ ವಿರಾಮ ನೀಡ್ತೇನೆ.
ನಮತಸ್ಮೈ ಗುಣಾತೀತ ವಿಭವಾಯ ಪರಾತ್ಮನೆ. ಪ್ರಾತಸ್ಮರಣೀಯರಾದಂತಹ ಆರಾಧ್ಯ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನ ಮನೋಮಂದಿರದಲ್ಲಿ ಸದಾವಕಾಲ ಪೂಜಿಸಿ ನನ್ನ ಆರಾಧ್ಯ ದೈವ ಜಡಶಾಂತ ಶಿವಯೋಗಿಯನ್ನ ನೆನೆಯುತ್ತಾ ಸದ್ಗುರು ಶರಣ ಶಿವಲಿಂಗೇಶ್ವರರ 150ನೇ ವರ್ಷದ ಶತಮಾನೋತ್ತರ ಸುವರ್ಣ ಸಂಭ್ರಮದ ಈ ಪಾವನಮಯವಾದಂತಹ ವೇದಿಕೆ, ಅದರಲ್ಲಿಯೂ ಕೂಡ ಎಲ್ಲ ಕಾರ್ಯಕ್ರಮಗಳು ಸಮಾರೋಪ ಸಮಾರಂಭವನ್ನು ಮಾಡ್ತಾವೆ. ವಿಶೇಷವಾಗಿ ಈ ಸದ್ಗುರುಗಳ ಕಾರ್ಯಕ್ರಮದಲ್ಲಿ ಒಂದು ಕಲಾ ತಂಡ ಸಾಂಸ್ಕೃತಿಕ ಉತ್ಸವದ ಮೂಲಕ ಈ ಕಾರ್ಯಕ್ರಮದ ಸಮಾರೋಪ ಸಮಾರಂಭಕ್ಕೆ ನಾವೆಲ್ಲರೂ ಸಾಕ್ಷಿಯಾಗ್ತಾ ಇದ್ದೇವೆ. ಇಂತಹ ಶರಣ ಶಿವಲಿಂಗೇಶ್ವರ ಸಾಂಸ್ಕೃತಿಕ ಹಾಗೂ ಗ್ರಾಮೀಣ ಅಭಿವೃದ್ಧಿ ಸೇವಾ ಸಂಸ್ಥೆಯ ವತಿಯಿಂದ ಹಮ್ಮಿಕೊಂಡಂತಹ ಕನ್ನಡ ಮತ್ತು ಸಂಸ್ಕೃತ ಇಲಾಖೆ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಕಲಾ ಸೌರಭ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ವಹಿಸಿ ಮತ್ತು ಗುರುಗಳ ಈ ಭವ್ಯವಾದಂತಹ ಕಾರ್ಯಕ್ರಮಕ್ಕೆ ಅತ್ಯಂತ ಯಶಸ್ವಿ ಬರಲಿಕ್ಕಾಗಿ ತಮ್ಮನ್ನೇ ತಾವು ತೊಡಗಿಸಿಕೊಂಡು ಈ ಕಾರ್ಯಕ್ರಮದ ಯಶಸ್ವಿಗಾಗಿ ಕಾಯಕವನ್ನು ಸಮರ್ಪಣೆ ಮಾಡಿದಂತಹ ಪೂಜ್ಯಪಾದರಾದ ಅಭಿನವ ಶಿವಲಿಂಗ ಮಹಾಶಿವಗಳವರಲ್ಲಿ ಅನಂತ ಭಕ್ತಿಯ ಪ್ರಣಾಮಗಳನ್ನು ಹೇಳಿ, ಇದೀಗ ತಾನೇ ತಮ್ಮ ಅಧ್ಯಕ್ಷತೆಯ ನುಡಿಗಳನ್ನು ನುಡಿದು ಈ ಕಾರ್ಯಕ್ರಮದ ಶುಭ ಹಾರೈಕೆಯನ್ನು ಹಾರಿಸಿದಂತಹ ಪೂಜ್ಯರಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಮೃತ್ಯುಂಜಯ ಮಹಾಸ್ವಾಮೀಜಿಯವರ ಚರಣ ಕಮಲಗಳಲ್ಲಿ ಅನಂತ ಭಕ್ತಿಯ ಪ್ರಣಾಮಗಳನ್ನು ಅರ್ಪಣೆ ಮಾಡಿ, ಹಾಗೆ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಬಹಳ ಜನ ಅದರ. ಇವರೆಲ್ಲರ ಪರವಾಗಿ ಸಿದ್ದು ಸಾವ್ಕಾರ್ ಅವರು ನೆಲ್ಮೈಯ ನುಡಿಗಳನ್ನು ನುಡಿದು ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದ್ದಾರೆ. ಅಂತಹ ಎಲ್ಲ ಅತಿಥಿ ಮಹೋದಯರಿಗೂ ಮತ್ತು ವಿಶೇಷವಾಗಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಹಾಗೂ ಮಾಜಿ ಉಪಾಧ್ಯಕ್ಷರು ಇವರೆಲ್ಲರನ್ನ ಬರಮಾಡಿಕೊಂಡು ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದಿದ್ದೀರಿ. ವಿಶೇಷವಾಗಿ ಅನೇಕ ಊರುಗಳಿಂದ ಕಲಾ ತಂಡಗಳು ಬಂದಿದ್ದಾವೆ. ಆ ಎಲ್ಲ ಕಲಾವಿದರಿಗೂ ಕೂಡ ಶರಣುಗಳನ್ನು ಹೇಳಿ ಮತ್ತು ಈ ಕಾರ್ಯಕ್ರಮದ ಆನಂದವನ್ನು ಸವಿಲಿಕ್ಕಾಗಿ ಬಂದಂತಹ ಯಾವತ್ತು ಮಾದನಿಪ್ಪರಿಗೆ ತಾಯಿ ಬಳಗವೇ, ಶರಣ ಬಂಧುಗಳೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಅಡಗಿದಂತಹ ಶಿವಜ್ಯೋತಿ ಶರಣ ಜ್ಯೋತಿಗೆ ಅನಂತ ಭಕ್ತಿಯ ಪ್ರಣಾಮಗಳು.
ಸಾವಿರದ ಶರಣು, ಸಾವಿರದ ಶರಣು.